ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮಂಜು. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು, ನಾನು ನನ್ನದೇ ಆದ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂತಿದ್ದೀನಿ. ತುಂಬ ವರ್ಷದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಈಗ ಅದು ಶುರು ಮಾಡ್ತಿದ್ದೀನಿ. ಮಾಡ್ತಿರೋ ಉದ್ದೇಶ ಒಂದೇ, ನನಗೆ ಗೊತ್ತಿರೋಂಥ ವಿಚಾರಗಳು ಹಾಗೂ ತಿಳ್ಕೊಂಡಿರೋ ವಿಚಾರಗಳನ್ನ ನಿಮ್ಮ ಹತ್ರ ಹಂಚ್ಕೊಂಡು ಅದನ್ನು ಫೀಡ್ಬ್ಯಾಕ್ ತೊಗೋಬೇಕು ಅಥವಾ ಅದರಿಂದ ನಾನು ತುಂಬ ಕಲಿಬೇಕು ಅಂತ ಮಾಡ್ತಿದ್ದೀನಿ. ತುಂಬ ಇಂಟ್ರೆಸ್ಟ್ ಇದ್ದೇ ಮಾಡ್ತಿದ್ದೀನಿ ಈ ಚಾನಲ್ನ. ನಾನು ಬಂದು ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದು, ಆದರೆ ಐ ಟಿಗೆ ಬಂದೆ. ನಾನು ಹೇಗೆ ಐ ಟಿಗೆ ಬಂದೆ, ನಾನು ಏನೇನು ಕಲ್ತಿದ್ದೀನಿ, ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಟಾಪಿಕ್ಸ್ ಇರ್ಬೋದು ಅಥವಾ ಸ್ಪೋರ್ಟ್ಸ್ ಕೂಡ ತುಂಬ ಇಂಟ್ರೆಸ್ಟ್ ಇದೆ ನನಗೆ. ಸೊ ಸ್ಪೋರ್ಟ್ಸ್ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಓವರಾಲ್ ನನ್ನ ಕೈಲಾದಂಥ ಬೆಸ್ಟ್ ಪ್ರಾಡಕ್ಟ್ ನಾನು ಕೊಡ್ತೀನಿ. ನೋಡಿ, ಎಂಜಾಯ್ ಮಾಡಿ. ಇನ್ ಕೇಸ್ ಕಂಟೆಂಟ್ ಇಷ್ಟ ಆದರೆ ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸಲ್ಲಿ ತುಂಬ ಥರ ಮಾಡ್ಬೋದು, ಬಟ್ ನನ್ನ ಮೇಯ್ನ್ ಕಂಟೆಂಟ್ ಬಂದು I T related ಇರುತ್ತೆ. I T and entertainment and sports, ಈ ಮೂರನ್ನು ಕಂಬೈನ್ ಮಾಡಿ ನನ್ನ ಕೈಲಾದಷ್ಟು ಒಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ.